Welcome back to my YouTube channel. ನಾನು ನಿಮ್ಮ ಶ್ರುತಿ. ನಾನಿವತ್ತು Chikkamangaluru ಇನಲ್ಲಿ Kottigehara ಅಂತ ಪ್ಲೇಸಲ್ಲಿ ಇದ್ದೀನಿ. ಇಲ್ಲಿ ಏನು ಸ್ಪೆಷಲ್ ಇದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಹಾಯ್.
ಹಾಯ್, ಹಲೋ, ಮೊನ್ನೆ Kottigehara Niru dosa ತಿನ್ನೋಣ.
ಇವಾಗ ಟೈಮ್ ಎಕ್ಸಾಕ್ಟಾಗಿ 5:36 ಆಗಿದೆ. ಮುಂದೆ ಹೋಗ್ತಿರೋದು ನಮ್ಮ ಪುನೀತ್ ಅವರು. ನೀರು Dosa ತಿನ್ನೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಫ್ಲಾಶ್ ಆನ್ ಮಾಡಿ ಕಾಣಲ್ಲ ನಾವು.
ಕಾಣಿಸ್ತೀವಿ ಬಿಡು, ಬೆಳ್ಳಗದಿ. 5:30ಗೆ ನೀರು Dosa ತಿನ್ನಿಸ್ತಾ ಇದ್ದಾರೆ.
5 AM Niru dosa.
ಏನಿದು 5 ಗಂಟೆಗೆ ನೀರು Dosa ತಿಂತಿದ್ದೀವಿ ಅಂತ ಯೋಚನೆ ಮಾಡ್ತಿದ್ದೀರಾ? ಇಲ್ಲಿ ಕೊಟ್ಟಿಗೆಹಾರದಲ್ಲಿ 24x7 ನೀರು Dosa ಸಿಗುತ್ತೆ. ತುಂಬ ಫೇಮಸ್ ನೀರು Dosa, ತುಂಬ ಸಖತ್ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಈ ಸೈಡ್ ಹೋದರೆ ಟ್ರೈ ಮಾಡಿ. ಈ ವೆದರ್ ಜೊತೆ ಬಿಸಿ ಬಿಸಿಯಾದ ನೀರು ದೋಸೆನ ತಿನ್ನೋಣ ಬನ್ನಿ. ಸಖತ್ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿದೆ. ಸಾಂಬಾರು ಮತ್ತು ಕಾಯಿ ಚಟ್ನಿ Nirudosa ತುಂಬ ಟೇಸ್ಟಿಯಾಗಿತ್ತು. ನಂಗೆ ತುಂಬ ಇಷ್ಟ ಆಯಿತು. ವೆದರ್ ಮಾತ್ರ ಸಖತ್ತಾಗಿದೆ ಗುರು. ಎಲ್ಲಿ ನೋಡಿದ್ರು ಗ್ರೀನ್ ಗ್ರೀನ್, ಫುಲ್ ಮಂಜು ತುಂಬಿಟ್ಟಿದೆ. ಸೂಪರಾಗಿದೆ ಪ್ಲೇಸ್ ಮಾತ್ರ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.